ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನ ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ. ಅದ್ರ ಜೊತೆಗೆ ನಿಫ್ಟಿ, BANK NIFTY, fin Nifty, ಮಿಡ್ಕ್ಯಾಪ್ ನಿಫ್ಟಿ ಜೊತೆ ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ನಿಫ್ಟಿನಲ್ಲಿ ನೋಡ್ಕೊಳ್ತೀರಿ, ಕಂಟಿನ್ಯೂಸ್ಲಿ ಮಾರ್ಕೆಟ್ ಇವತ್ತೇನ್ ಮಾಡಿದೆ, ಒಂದು ಶಾರ್ಟ್ ಕವರಿಂಗ್ ತರ ಕಾಣ್ತಾ ಇದೆ. ಯಾಕಪ್ಪ ಇದನ್ನ ಶಾರ್ಟ್ ಕವರಿಂಗ್ ಅಂತಿದೆ ಅಂದ್ರೆ ಅಲ್ಲಿ ಹೆಚ್ಚಿನ ಪಾರ್ಟಿಸಿಪೇಷನ್ ಕಾಣ್ತಾ ಇಲ್ಲ ವಾಲ್ಯೂಮ್ ಪರ್ಸ್ಪೆಕ್ಟಿವ್. ಎನಿವೆ, ಈಗ ಸದ್ಯ ಮಟ್ಟಿಗೆ ಮಾರ್ಕೆಟ್ ನಿಂತಿರುವ ಜಾಗನ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಗಳ ಮಾರ್ಕ್ ಮಾಡ್ಬಿಡೋಣ. ಮೇಜರ್ ಲೆವೆಲ್ ಸಪೋರ್ಟ್ ಬರ್ತಾ ಇರೋದು ಹಾರಿಜಾಂಟಲ್ ಲೈನ್ ಬಾಟಮ್ ಅಲ್ಲಿ twenty four thousand five hundred fifty ಬರುತ್ತೆ ಸಪೋರ್ಟ್ ಲೆವೆಲ್ ಆಂಗಲ್ ಇಂದ. ಮಾರ್ಕೆಟ್ ನಲ್ಲಿ ಟಾಪ್ ಲೆವೆಲ್ ರೆಸಿಸ್ಟೆನ್ಸ್ ಅಂತ ಕಾಯ್ತಾ ಇರೋದು ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್. ಎರಡನ್ನು ಮಾರ್ಕ್ ಮಾಡ್ಕೊಳ್ತೀರಿ as a important level here. So mark ಮಾಡ್ಕೊಂಡ್ರ and moving average ನ ಒಂದ್ ಸ್ವಲ್ಪ ಲಾಜಿಕಲಿ ಚೆಕ್ ಮಾಡೋಣ. ಸೊ ಸದ್ಯದ ಮಟ್ಟಿಗೆ ನೋಡ್ಕೊಳ್ತೀರಿ, ಮೂವಿಂಗ್ ಎವರೇಜ್ ಗಳು twenty and fifty day moving average ಎರಡೂ ಕೂಡ ಇಪ್ಪತ್ತೈದು ಸಾವಿರ ಹತ್ರ ಹತ್ರ ಇದೆ, ಪ್ಲಸ್ ಟೂ ಹಂಡ್ರೆಡ್ ದೂರ ಇದೆ. ಟೆನ್ಷನ್ ಅಂತೂ ಇಲ್ವೇ ಇಲ್ಲ moving average point of view. Okay, ಈಗ ನೆಕ್ಸ್ಟ್ ಪ್ಲಾನ್ ಮಾಡೋದು ಒಂದು ಥರ್ಟಿ ಮಿನಿಟ್ಸ್ ಬರೋಣ. ಸೊ ತರ್ಟಿ ಮಿನಿಟ್ಸ್ ಬರೋಣ. ಅಂಡ್ ನಿನ್ನೆ ಏನ್ ಡಿಸ್ಕಷನ್ ಮಾಡಿದೆ ಒಂದು ಆಂಗಲ್ ಇಂದ ನೋಡ್ಕೊಳ್ಳಿ. ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಮಾರ್ಕೆಟ್ ಕೆಳಗಡೆ ಬಂದಿದೆ. ಓಕೆ, ಮೇಲ್ಗಡೆ ಹೋದ್ರೆ ಸೈಡ್ ಬೇಸ್ ಟಾಪ್ ಸೈಡ್ ಅಂತ ಡಿಸ್ಕಷನ್ ಮಾಡಿದ್ವಿ. ನೋಡ್ಕೊಳ್ತೀರಿ, ಮಾರ್ಕೆಟ್ ಎಷ್ಟೊಂದು ಗಡಿಬಿಡಿ ಮಾಡ್ತಾ ಸ್ಲೋ ಸ್ಲೋಲಿ ಮೇಲ್ಗಡೆ ಹೋಗಿದೆ. ಆಪ್ಷನ್ ಬಯರ್ ಅಂತ ಡೆಫಿನೆಟ್ಲಿ ಪ್ರಾಬ್ಲಮ್ ಫೇಸ್ ಮಾಡಿರ್ತೀರಿ. ಅದಕ್ಕೋಸ್ಕರ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಅಂತ ಕೂಡ ಮೆಸೇಜ್ ಮಾಡಿದ್ದೆ ನಿಮಗೆ ಟೆಲಿಗ್ರಾಮ್ ಬುಲ್ ಗ್ರೂಪ್ ಅಲ್ಲಿ ಕೂಡ. Anyway, next level major important level ನ ಡ್ರಾ ಮಾಡೋಣ. ಈಗ ಸದ್ಯ ಮಟ್ಟಿಗೆ twenty four seven hundred could be a major level. So ಅದನ್ನು ಕೂಡ ಸುಮ್ಮನೆ ಮಾರ್ಕ್ ಮಾಡ್ಕೊಳ್ಳಿ for tomorrow trade setup. Okay, ಇಷ್ಟು ಮಾರ್ಕ್ ಮಾಡಿದ್ರಿ. ನೆಕ್ಸ್ಟ್ ಲೆವೆಲ್ ಥಿಂಕಿಂಗ್ ಏನಾಗತ್ತ ಮಾರ್ಕೆಟ್ ಅಲ್ಲಿ ನೋಡ್ಕೋತೀರಿ, ಈ ರೇಂಜ್ ಇದೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಇಂದ ಸೆವೆನ್ ಹಂಡ್ರೆಡ್ ಅಥವಾ market look at here range mark ಮಾಡೋಣ. Important twenty four eight hundred ದಿಂದ ಸೆವೆನ್ ಹಂಡ್ರೆಡ್ ಲೆವೆಲ್, ಈ ರೇಂಜ್ ಕೂಡ ಇಂಪಾರ್ಟೆಂಟ್ ಇದೆ. ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಕೆಳಗಡೆ ಬೈ ಮಿಸ್ಟೇಕ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಓಕೆ ಮಾರ್ಕೆಟ್ ನಿಮಗೆ ಫೇಲ್ ಆದಂಗೆ ಕಂಡ್ರೆ ಮಾರ್ಕೆಟ್ ಸ್ಲೋಲಿ ಡೌನ್ ಸೈಡ್ ಬರುವ chances that again market twenty four five hundred fifty, because ಇದನ್ನ ನೀವು ಶಾರ್ಟ್ ಕವರಿಂಗ್ ಅಂತ ಅನ್ಕೊಂಡ್ರೆ. ವೆರಸ್ ಮಾರ್ಕೆಟ್ ರೇಂಜ್ ಬೌಂಡ್ ಆಗ ಆಗುವ ಲೆವೆಲ್ ಇರೋದು twenty four eight hundred seven hundred level ಇದೆ. ಮಾರ್ಕೆಟ್ ಇವನ್ ದೋ ನಿಮಗೆ ಏನಾದ್ರು ಪಾಸಿಟಿವ್ ಓಪನ್ ಆಯ್ತು, ಲೈಕ್ ಫ್ಲಾಟ್ ಆಗಿ ಓಪನ್ ಆಗಿದೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಹತ್ರ ಹತ್ರ ಇದೆ ಅಂದ್ರೆ, so do expect boundary trading till twenty four eight hundred level. So ಅದನ್ನು ದಾಟಕೊಂಡ ಮಾರ್ಕೆಟ್ ಹೈ ಲೋ ಮಾಡಿದ್ರೆ then you can think about even twenty four nine hundred to twenty five thousand level. Let see market ಹಿಂಗ್ ಆಗ್ತಾನೆ ಅಂತೇಳಿ. ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದ್ದಾನೆ sir, above twenty four eight hundred ಹತ್ರ ಕೊಟ್ಟಿದೆ, ಅಥವಾ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಮೇಲ್ಗಡೆ ನಿಂತ್ಕೊಂಡ್ರೆ ಮೊಮೆಂಟಮ್ ಅಂತೂ ಇದೆ.
ಸೊ ಇಲ್ಲ market twenty four eight hundred ಹತ್ರ ಹತ್ರ ಓಪನ್ ಆಗ್ಬಿಟ್ಟು ನಿಮ್ಗೆ ಅಂದ್ರೆ ಲೋವರ್ ಹೈ ಸ್ಟ್ರಕ್ಚರ್ ಸಿಕ್ಕರೆ market could be slipping again to twenty four seven hundred. ಇದು ಒಂಥರ ಇದೆ, ನೋಡೋಣ ಮಾರ್ಕೆಟ್ ಇದ್ ಮಾಡ್ತಾನ ಅಂತೀರಿ. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಬಹುದು ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರೆ, look here, market gap down ಆಗ್ಬೋದು ಅಂದ್ರೆ look around twenty four six fifty ಕೂಡ ಒಂದು ರೇಂಜ್ ಇದೆ. ಸೊ ಈ ಹತ್ರ ಹತ್ರ ಮಾರ್ಕೆಟ್ ಹತ್ರ ಓಪನ್ ಆಗ್ಬಿಟ್ಟು ಈ ಗ್ಯಾಪ್ ಏರಿಯಾನ ಫಿಲ್ಅಪ್ ಮಾಡಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡು ಈ ರೀತಿ ಕೆಳಗಡೆ ಕೂಡ ಹೋಗ್ಬೋದು. Whereas market even gap down open ಆದ ತಕ್ಷಣನೇ ಲೋ ಬ್ರೇಕ್ ಆದ ಕೂಡಲೇ continuously twenty four five fifty ಹತ್ರ ಕೂಡ ಹೋಗಬಹುದು. ಸೊ ಇದು ಒಂದು ಪಾಸಿಬಿಲಿಟಿ ಇದೆ. ಸೊ ನೋಡೋಣ, ಮಾರ್ಕೆಟ್ ಮಲ್ಟಿಪಲ್ ಪಾಸಿಬಿಲಿಟಿ ಸ್ಟಡಿ ಮಾಡಿದೀವಿ. Twenty four eight hundred, twenty four seven hundred, ಕೆಳಗಡೆ twenty four five fifty are the most valuable areas. Even market ನಲ್ಲಿ ನಡೀತಾ ಇರೋದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಎಸ್, ಟ್ರಂಪ್ ಟಾರಿಫ್ ಓವರ್ ನಡೀತಾ ಇದೆ. ಇವತ್ತು ಮಾರ್ಕೆಟ್ ರ್ಯಾಲಿ ಅಥವಾ ರಿಕವರ್ ಆಗ್ಲಿಕ್ಕೆ ಕೂಡ ಕಾರಣಗಳಿದೆ. ಆಯಿಲ್ ಸ್ವಲ್ಪ ಮಾರ್ಕೆಟ್ ನಲ್ಲಿ ಒಪೆಕ್ ಡಿಸಿಷನ್ಸ್ ಪ್ರಕಾರ ಸ್ವಲ್ಪ ತಿಳಿಯಾಗಿದೆ ಅಂಡ್ ಶಾರ್ಟ್ ಕವರಿಂಗ್ ಬಂದಿರೋ ಕಾಣುತ್ತೆ. This is what market slow run here. So ಈಗ ನಾವು ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ ಅಂಡ್ ರೇಂಜ್ ಕೂಡ ಡಿಸ್ಕಷನ್ ಮಾಡ್ತಾ ಇದೀವಿ. ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಟೈಮ್ ಪಾಸ್ ಆಯ್ತಪ್ಪ ಇದೇ ಝೋನ್ ಅಲ್ಲ ಅಂದ್ರೆ market could be a sideways time pass ಆಗುವ ಚಾನ್ಸ್ ಇದೆ. ನಾಳೆ ಸೆನ್ಸೆಕ್ಸ್ ಕೂಡ ಎಕ್ಸ್ಪೈರ್ ಇದೆ, ನೋಡೋಣ ಏನಾಗತ್ತೆ ಅಂತೇಳಿ. ಎನಿವೇ ಆಪ್ಷನ್ ಚೈನ್ ನೋಡ್ಕೋತ್ರಿ. ಆಪ್ಷನ್ ಚೈನ್ ಪ್ರಕಾರ ನಿಮಗೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಈಗ ಬಿಲ್ಡಪ್ ಆಗಿರುವ ಜಾಗನ ಕಾಣ್ತಾ ಇದ್ರಿ. ಯಾವ ಜಾಗ ಅಂತ ಕಾಣ್ತಾ ಇದ್ರಿ? ರೈಟ್ ನಾವು ಟ್ವೆಂಟಿ ಫೋರ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ನಲ್ಲಿ ಎಂಬತ್ತೆರಡು ಲಕ್ಷ, ವೇರಾಸ್ ಟ್ವೆಂಟಿ ಫೋರ್ ಸೆವೆನ್ ನಲ್ಲಿ ಎಪ್ಪತ್ತೊಂದು ಲಕ್ಷ. So twenty four seven hundred ವರೆಗೂ ಪುಟ್ ರೈಟರ್ಸ್ ಈಗ ಸ್ಟ್ರಾಂಗ್ ಆಗಿ ಬಿಲ್ಡ್ ಮಾಡ್ಕೊಂಡಿದ್ದಾರೆ. ನಿನ್ನೆ ನೀವು ನೋಡಿದ್ರಿ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಅಲ್ಲಿ ಹಂಡ್ರೆಡ್ ಲ್ಯಾಕ್ಸ್ ಅಂದ್ರೆ ನೂರು ಲಕ್ಷ ಇಲ್ಲಿ ಓಪನ್ ಇಂಟ್ರೆಸ್ಟ್ ಇತ್ತು. ಸೊ ಈಗ ಅದು ಕಡಿಮೆ ಆಗಿದೆ, ಹದಿನಾರು ಲಕ್ಷ ಕಡಿಮೆ ಆಗಿದೆ. And whereas twenty four seven ಅಲ್ಲಿ ಆಡ್ ಆಗಿದ್ ನೋಡಿದ್ರೆ ಮಾರ್ಕೆಟ್ ನಿಮಗೆ ಹೇಳ್ಕೊಡ್ತಾ ಇರೋದು ಎಸ್, ಶಾರ್ಟ್ ಕವರಿಂಗ್ ಕೂಡ ಸ್ವಲ್ಪ ಸ್ಟ್ರೆಂಗ್ತ್ ಇದೆ. ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಇಂದ ಅಥವಾ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಇಂದ ನಡುವೆ ಕೂಡ ಏನಾದ್ರೂ ಓಪನ್ ಆದ್ರೆ ಸೈಡ್ ವೇ ಪ್ರೈಸ್ ಆಕ್ಷನ್ ಆಗುತ್ತೆ. In case twenty four eight hundred market ದಾಟ್ಕೊಂಡ್ರೆ ನಮಗೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು twenty four nine hundred twenty five thousand highest attraction level ಇದೆ. ಅಂಡ್ ಇವನ್ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇದೆ. ನೋಡೋಣ ಮಾರ್ಕೆಟ್ ಏನ್ ಮಾಡ್ತಾನೆ ಅಂತ ನಾಳೆ ಕೂಡ. ಲುಕ್ ಅಟ್ here ಸೆನ್ಸೆಕ್ಸ್ ನೋಡೋಣ. ನಾಳೆ ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ. ಏಯ್ಟಿ ಒನ್ ತೌಸಂಡ್ ಹತ್ರ ಮಾರ್ಕೆಟ್ ಕ್ಲೋಸ್ ಆಗಿದೆ. ಇದನ್ನ ಡೇ ಆಂಗಲ್ ಪರ್ಸ್ಪೆಕ್ಟಿವ್ ನೋಡ್ಕೊಂಡ್ರೆ ಒಂದು ಐಡಿಯಾ ಬರ್ಬೋದು ನಿಮ್ಗೆ ಏನಾಗ್ತಾ ಇದೆ ಅಂತೇಳಿ. So look at here, market day angle ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ನಾವು ಆಲ್ರೆಡಿ ನಿನ್ನೆ ಡ್ರಾ ಮಾಡಿದೀವಿ ಏಯ್ಟಿ ಒನ್ ತ್ರೀ ಹಂಡ್ರೆಡ್. ಕೆಳಗಡೆ ಬಾಟಮ್ ಲೆವೆಲ್ ಸ್ವಲ್ಪ ಡ್ರಾ ಮಾಡಿಟ್ಟಿದ್ವಿ ಏಯ್ಟಿ ತೌಸಂಡ್ ಫೈವ್ ಹಂಡ್ರೆಡ್. ಇದನ್ನ ಬಿಟ್ರೆ ಡಿಸ್ಕಷನ್ ಮಾಡಿದ್ವಿ ಏಯ್ಟಿ ತೌಸಂಡ್ ಲೆವೆಲ್. ಮಾರ್ಕೆಟ್ ಇವತ್ತು successfully eighty thousand five hundred hold ಮಾಡಿ ಏಯ್ಟಿ ಒನ್ ತೌಸಂಡ್ ಹತ್ರ ನಿಂತ್ಕೊಂಡಿದೆ. ಅಂಡ್ ರೌಂಡ್ ನಂಬರ್ ಸೈಕಾಲಜಿ ಕೂಡ ಹೌದು. ಅಂಡ್ ಮೇಜರ್ ರೆಸಿಸ್ಟೆನ್ಸ್ ಇದೆ ನಿಮಗೆ ಏಯ್ಟಿ ಒನ್ ತ್ರೀ ಹಂಡ್ರೆಡ್ ಹತ್ರ. ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ನಿಮಗೆ ಏಯ್ಟಿ ಒನ್ ತೌಸಂಡ್ ಹತ್ರನೇ ಕ್ಲೋಸ್ ಆಗಬಹುದು. ಅಂಡ್ ಮ್ಯಾಕ್ಸ್ ಪೇನ್ ಅದನ್ನೇ ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಸೊ ಇದನ್ನ ಹದಿನೈದು ಸ್ವಿಚ್ ಮಾಡ್ತೀನಿ ಅಂಡ್ ಸ್ವಿಚ್ ಮಾಡಿ ಪ್ಲಾನ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ ನಾಳೆ ಏನಾಗ್ಬೋದು ಅಂತ ತಿಳ್ಕೊಳ್ಳಿಕ್ಕೆ. ವೆರಾಸ್ ಮೇಜರ್ ರೆಸಿಸ್ಟೆನ್ಸ್ ಅಂತ ನನಗೆ ಕಾಣ್ತಾ ಇರುವ ಲೆವೆಲ್ ಯಾವ್ದಪ್ಪ ಅಂದ್ರೆ that is this one, eighty one three hundred. Okay, ಈ ಜಾಗನ ಮಾರ್ಕೆಟ್ ಏನಾಗ್ಬೋದು, ಗ್ಯಾಪ್ ಅಪ್ ನ ಆಂಗಲ್ ಇಂದ ಓಪನ್ ಮಾಡ್ದ. ಈ ಜಾಗದಲ್ಲಿ ಓಪನ್ ಆಗ್ಬಿಟ್ಟು ನಿಮ್ಗೆ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ದ ಅಂದ್ರೆ ತಿಳ್ಕೊಳ್ಳಿ ವಾಪಸ್ ಏಯ್ಟಿ ಒನ್ ತೌಸಂಡ್ ಗೆ ಅಟ್ರಾಕ್ಷನ್ ಆಗ್ತಾ ಪಾಯಿಂಟ್ ಆಫ್ ಕಂಟ್ರೋಲ್ ಹತ್ರ ಬರಬಹುದು ಒಂದು.
ಇಲ್ಲ ಮಾರ್ಕೆಟ್ ನಿಮಗೆ ಲಾಜಿಕಲಿ ಗ್ಯಾಪ್ ಡೌನ್ ಕೂಡ ಓಪನ್ ಮಾಡ್ದ ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್. ಇವಾಗ ಮಾರ್ಕೆಟ್ ಏನ್ ಮಾಡಬಹುದು? ರೌಂಡ್ ನಂಬರ್ ಸೈಕಾಲಜಿ ಹತ್ರ ಅಟ್ರಾಕ್ಟಿವ್ ಆಗಿ ಈ ರೀತಿ ಹೋಗಿ ಗ್ಯಾಪ್ ಫಿಲ್ ಅಪ್ ಮಾಡ್ಬಿಟ್ಟು ಅಲ್ಲೇ ಟೈಮ್ ಪಾಸ್ ಮಾಡುತ್ತಾ ಹೋಗು, ಟೈಮ್ ಪಾಸ್ ಮಾಡ್ಬೋದು ಒಂದು. ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಕೊಟ್ಟಪ್ಪ ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಇಂದ ಲೋ ಬ್ರೇಕ್ ಆದ್ರೆ continue eighty thousand six hundred ಹತ್ರ ಹೋಗ್ಬೋದು, ಅಥವಾ eighty thousand five hundred can also be a round number psychology to close expiry. Okay, so ಈಗ ಎಲ್ಲಾ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ರೆ ಏಯ್ಟಿ ಒನ್ ತ್ರೀ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ ಫ್ರೀ ವೇ ಇದೆ, that is about eighty one eight hundred level ವರ್ಗು. ಓಕೆ, ಇದರ ಮೇಲ್ಗಡೆ ಹೋಲ್ಡ್ ಮಾಡಬೇಕು, ಹೈಯರ್ ಲೋ ಕಂಪಲ್ಸರಿ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಮಾರ್ಕೆಟ್ ನಿಮ್ಗೆ ಏನಾದ್ರು ತಿಳಿಯಾಗಿ ಫ್ಲಾಟ್ ಆಗಿ ಓಪನ್ ಆದ್ರೆ ತಿಳ್ಕೊಂಬಿಡಿ, market would be giving you a sideways price action for tomorrow trade. Anyway, option chain ನೋಡ್ಕೊಂಡ್ರೆ ಸ್ವಲ್ಪ ಐಡಿಯಾ ಬರ್ಬೋದು, ನೋಡ್ಕೊಳ್ತೀರಿ. ಸೊ ಸದ್ಯದ ಮಟ್ಟಿಗೆ ಏಯ್ಟಿ ಒನ್ ತೌಸಂಡ್ ಹತ್ರ ಈ ಕಡೆ ನೋಡ್ಕೊಂಡ್ರೆ ಹದಿನೈದು ಲಕ್ಷ ಓಪನ್ ಇಂಟ್ರೆಸ್ಟ್, ಈ ಕಡೆ ನೋಡಿದ್ರು ಹದಿನೈದು ಲಕ್ಷ. ಸೊ ಸ್ಟ್ರಾಡಲ್ ಜನ ಇಲ್ಲಿ ದುಡ್ಡು ಮಾಡ್ಕೊಳ್ಳಿಕ್ಕೆ ಸೆಲ್ ಮಾಡಿರ್ತಾರೆ. ನೂರ ಅರವತ್ತಾರು ಎರಡು ನಲ್ವತ್ನಾಲ್ಕು ಕೂಡಿಸ್ಕೊಂಡ್ರೆ premium is could be around okay ನಾನ್ನೂರು ಹತ್ರ ಹತ್ರ ಬರುತ್ತೆ. ಸೊ ಡೆಫಿನೆಟ್ಲಿ ಕೆಳಗಡೆ ಏಯ್ಟಿ ಒನ್ ಸಿಕ್ಸ್ ಹಂಡ್ರೆಡ್ ಹತ್ರ ಹೋದ್ರು, ಏಯ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಹತ್ರ ಹೋದ್ರು ಕೂಡ, ಅಥವಾ ಏಯ್ಟಿ ಒನ್ ಫೋರ್ ಹಂಡ್ರೆಡ್ ಹತ್ರ ಹತ್ರ ಕೂಡ ಹೋದ್ರು ಕೂಡ the straddle people make money. Whereas ಮೇಲ್ಗಡೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅಂತ ಕಾಣ್ತಾ ಇರೋದು ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ಏಯ್ಟಿ ಒನ್ ಫೈವ್ ಹಂಡ್ರೆಡ್ ಇದೆ. ಅಂಡ್ ಜಾಗ ಕೂಡ even eighty one two hundred ಹತ್ರನೇ ಹೆವಿ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇರೋದ್ರಿಂದ ನೋಡಿದ್ರೆ market would be a pressurised ಅಂತ ಅನಿಸ್ತಾ ಇದೆ. Whereas eighty thousand eight hundred ಕೆಳಗಡೆ ಆದ್ರೆ ಹೋಗ್ತಾನ, ಅಲ್ಲಿ ಕೂಡ ಹೆವಿ ಹೆವಿಯಾಗಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. And evenly open interest heavily built up ಆಗಿದ್ದು ನೋಡಿದ್ರೆ ಕಾಲ್ ಅಂಡ್ ಪುಟ್ ಸೈಡ್ ಅಲ್ಲಿ ನೋಡಿದ್ರೆ market would be looking like max pain is eighty one thousand ಅಂತ ಇಲ್ಲಿ ಇದೇ ಕೊಟ್ಟಾಗಿದೆ. ನೋಡೋಣ ಏಯ್ಟಿ ಒನ್ ತೌಸಂಡ್ ಕ್ಲೋಸ್ ಆಗ್ತಾನ ಅಂತ ಹೇಳಿ. ಸೊ ಇದನ್ನ ಅರ್ಥ ಮಾಡ್ಕೊಂಡಿದ್ರಿ. Next go to the bank Nifty. Bank Nifty monthly expiry ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಇನ್ ಕೇಸ್ ಆಪ್ಷನ್ ಬೈಯಿಂಗ್ ಮಾಡ್ತಾ ಇದ್ರೆ ನಿನ್ನೆ ಲೆವೆಲ್ ನ ಅದೇ ರೀತಿ ಇಟ್ಕೊಂಡಿರ್ತೀನಿ, ಯಾವುದೇ ರೀತಿ ಚೇಂಜಸ್ ನ ಮಾಡೋದಿಲ್ಲ. ಫಿಫ್ಟಿ ಫೈವ್ ಸೆವೆನ್ ಹಂಡ್ರೆಡ್ ಮೇಲ್ಗಡೆ ಮಾರ್ಕೆಟ್ ಹೋದ್ರೆ yes sir, it is a momentum expectation here in case momentum ಬಂದ್ರೆ. ಇಲ್ಲ ಅಂದ್ರೆ ನಿಮಗೆ ರೇಂಜ್ ಬೌಂಡ್ ಆಕ್ಷನ್ ನಮ್ಗೆ ಗೊತ್ತಿದೆ. This is a range that is fifty five seven hundred or fifty five five hundred. ಇದೇ ರೇಂಜ್ ಒಳಗಿದ್ರೆ ಅಷ್ಟೊಂದು ಮೊಮೆಂಟಮ್ ಸಿಗೋದಿಲ್ಲ. Either market fifty five seven hundred ಇಂದ ಸೆಲ್ಲು ಅಥವಾ ಇಲ್ಲಿ ಸಿಕ್ಕರೆ ಫಿಫ್ಟಿ ಫೈವ್ ಹಂಡ್ರೆಡ್ ಇಂದ ನಿಮಗೆ ಬೈಯು ಮಾಡ್ತಾ ಕೂತ್ಕೋಬಹುದು. ಬೇರೆ ಮಾರ್ಕೆಟ್ ನಿಮ್ಗೆ ಒನ್ ಸೈಡ್ ಮೊಮೆಂಟಮ್ ಕೊಡ್ಬೇಕಂದ್ರೆ ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ fifty five two hundred to fifty five thousand level in the coming days ಅಂತ ಅನ್ಕೊಂಡ್ರು ಅಡ್ಡಿ ಇಲ್ಲ. ಬಟ್ ನಮಗೆ ಫ್ರೀ ವೇ ಅಂತ ಸಿಗ್ತಾ ಇರೋದು fifty five seven hundred above and fifty five five hundred below. Even ನಾಳೆ ಮಾರ್ಕೆಟ್ ಇವನ್ ನಿಮಗೆ ಗ್ಯಾಪ್ ಅಪ್ ಕೂಡ ಕೊಟ್ರು you do expect here fifty five seven ಮೇಲ್ಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾನ ಅಥವಾ ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್ ಕೆಳಗೆ ಗ್ಯಾಪ್ ಡೌನ್ ಕೊಟ್ರೆ ಹೋಲ್ಡ್ ಮಾಡ್ತಾನ ಅನ್ನೋದ್ ಬೇಸಿಸ್ ಮೇಲೆ ಟ್ರೇಡ್ ಮಾಡ್ತೀರಿ. ಅದರ್ವೈಸ್ ಬೌಂಡ್ರಿ ಟ್ರೇಡಿಂಗ್ ಅಂತೂ ಸಿಸ್ಟಮ್ ಗೊತ್ತಾ ಇದೆ. ಮಾರ್ಕೆಟ್ will ನಿಮಗೆ ಕೊಡುವ ಜಾಗ ಇಲ್ಲಿಂದ ಟ್ರೇಡ್ ಸೆಲ್ಲಿಂಗ್ ಪ್ಯಾಟರ್ನ್ ಕೊಡ್ಬೋದು.
ಸೊ ಅಥವಾ ಇಲ್ಲಿಂದ ನಿಮಗೆ ಮಾರ್ಕೆಟ್ ಬೈಯಿಂಗ್ ಅಪರ್ಚುನಿಟಿ ಕೂಡ ಕ್ರಿಯೇಟ್ ಮಾಡಬಹುದು. ಸೊ ಈ ರೀತಿ ಪೊಸಿಷನ್ಸ್ ನ ತಗೊಳ್ಳಿಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. Let's go to the Fin Nifty. Fin Nifty ಈಗ ಕ್ಲೋಸ್ ಆಗಿರೋದು exactly twenty four twenty six thousand five hundred ಹತ್ರ ಹತ್ರ ಕ್ಲೋಸ್ ಆಗಿದೆ. ಇಲ್ಲೂ ಕೂಡ ಮಾರ್ಕೆಟ್ ವೆರಿ ಟೈಟ್ ಸಿಚುವೇಶನ್ ಅಲ್ಲಿ ಕಾಣ್ತಾ ಇದೆ. ಮೇಜರ್ ಎಕ್ಸಾಕ್ಟ್ ಲೆವೆಲ್ ನ ಡ್ರಾ ಮಾಡ್ತೀನಿ, drag it down side. So twenty six thousand four fifty ಹತ್ರ ಹತ್ರ ಬರುತ್ತೆ. And important resistance trend line ಕೂಡ ಡ್ರಾ ಮಾಡೋಣ. Look at your parallel channel. Okay, ಒಂದು ಎರಡು ಮೂರು. Look, this is a major level ಆಗಿದೆ. ಓಕೆ, ಇವೊಂದು ಮಾರ್ಕೆಟ್ ನಿಮಗೆ ಮೊಮೆಂಟಮ್ ಆಗ್ಬೋದು ಅಂದ್ರೂ ಕೂಡ ಟ್ವೆಂಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ immediate stuck twenty six five twenty. But ನಿಮಗೆ ಟ್ವೆಂಟಿ ಸಿಕ್ಸ್ ಫೈವ್ ಟ್ವೆಂಟಿ ಮೇಲೆ ಏನಾದ್ರೂ ಹೋದರೆ, ಸೊ ಫ್ಲಾಟ್ ಆಗಿ ಹೋಗ್ಲಿ ಅಥವಾ ಗ್ಯಾಪ್ ಅಪ್ ಆಂಗಲ್ ಇಂದ ಹೋಗ್ಲಿ, ಸೊ ಆವಾಗ ನಿಮಗೆ ಫ್ರೀ ವೇ ಸಿಗ್ಬೋದು BANK NIFTY ತರ ಟ್ವೆಂಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ವರೆಗೂ. ವೆರಾಸ್ ಮಾರ್ಕೆಟ್ ನಿಮಗೆ twenty six thousand four fifty ಕೆಳಗಡೆ ಹೋದ್ರೆ ಫ್ರೀ ವೇ ಸಿಗುವ ಚಾನ್ಸಸ್ ಹೆವಿ ಇದೆ. ವೆರಾಸ್ ರೇಂಜ್ ಬೌಂಡ್ ಆಕ್ಷನ್ ನಿಮ್ ಕಣ್ಮುಂದೆನೆ ಕಾಣುತ್ತೆ. That is this huge cluster ಅಂತ ಅನ್ಕೋಬಹುದು. ಹ್ಯೂಜ್ ಅಂದ್ರೂ ಕೂಡ ವೆರಿ ವೆರಿ ಟೈಟ್ ಕ್ಲಸ್ಟರ್ ಅನ್ಬೋದು ಇದನ್ನ. ಸೊ ಈ ಕ್ಲಸ್ಟರ್ ಒಳಗಡೆ like twenty six four eighty ಅಥವಾ twenty six thousand four fifty ಮೂವತ್ ನಲ್ವತ್ ಪಾಯಿಂಟ್ ಒಳಗಡೆ ಇದ್ರೆ ಇಲ್ಲಿ ಅವಕಾಶ ನಿಮ್ಗೆ ನೀಟಾಗಿ ಸಿಗೋದಿಲ್ಲ, ಅವಾಯ್ಡ್ ಮಾಡ್ತೀರಿ. ವ್ಯಾಲ್ಯೂಬಲ್ ಝೋನ್ಸ್ ಮಾರ್ಕ್ ಮಾಡಿದಿರಿ, that's it. Let's go to Midcap Nifty. Midcap Nifty ನೋಡ್ಕೋತಿದ್ರಿ, continuously full reversal mode ಅಲ್ಲಿ ಇದೆ. ಇಂಪಾರ್ಟೆಂಟ್ ಇದನ್ನ ಲೆವೆಲ್ ಒನ್ ಅವರ್ ಅಥವಾ ಫೋರ್ ಅವರ್ ಆಂಗಲ್ ಇಂದ ಡ್ರಾ ಮಾಡೋಣ. ಓಕೆ, ಮಾರ್ಕೆಟ್ ಇವತ್ತು ಬಂದು ನಿಂತ್ಕೊಂಡಿರುವ ಲೆವೆಲ್ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತೇಳು. ಎನಿವೇ, ಇದು ಮಿಡ್ ಕ್ಯಾಪ್ ಈ ರೀತಿ ರಿಕವರಿ ಕಾರಣ ಏನಪ್ಪಾ ಅಂದ್ರೆ, ಯೂಶಲಿ ಮೇನ್ ಇಂಡೆಕ್ಸ್ ಏನಾದ್ರು ರಿವರ್ಸ್ ಆದ್ರೆ ಮಿಡ್ ಕ್ಯಾಪ್ ಬಹಳ ಬೇಗನೆ ರಿವರ್ಸ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ. ಇವನ್ ಸ್ಮಾಲ್ ಕ್ಯಾಪ್ ಕೂಡ ರಿವರ್ಸ್ ಆಗಿರುತ್ತೆ, ಹೋಗಿ ನೋಡ್ಕೋಬಹುದು. ಮೇಜರ್ ಟ್ರೆಂಡ್ ಲೈನ್ ಡ್ರಾ ಮಾಡಿದೀನಿ ಅಂಡ್ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಲೈನ್ ಕೂಡ ಡ್ರಾ ಮಾಡ್ತೀನಿ using the rectangle here. So ನೋಡ್ಕೋತೀರಿ, ಮೇಜರ್ ರೆಕ್ಟಾಂಗಲ್ ಪ್ರಕಾರ ರೆಸಿಸ್ಟೆನ್ಸ್ ಎಲ್ಲದಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ಹದಿಮೂರು ಸಾವಿರ. ಓಕೆ, ನಾಳೆ ನಿಮಗೆ ಮಾರ್ಕೆಟ್ ಇದನ್ನ ಮೂವತ್ತು ನಿಮಿಷ ಹಾಕೋಣ. ಓಕೆ, ಲುಕ್ ಅಟ್ you. ನಾಳೆ ನಿಮಗೆ ಮಾರ್ಕೆಟ್ ಏನಾದ್ರೂ ಹನ್ನೆರಡು ಸಾವಿರದ ಒಂಬೈನೂರು ಮೇಲೆಗಡೆ ನಿಮ್ಗೆ ಹೈಯರ್ ಲೋ ಅಂತ ಕಾಣ್ತಾ ಇದೆ. Look at this trend line ಕೂಡ ಬ್ರೇಕ್ಔಟ್ ಆಗುತ್ತೆ, ಟ್ರೈ ಮಾಡ್ತೀರಿ ಹದಿಮೂರು ಸಾವಿರ. ಇಲ್ಲ ಮಾರ್ಕೆಟ್ ಇದೇ ಜಾಗದಿಂದ ಪ್ರತಿ ಸಲ ರಿಜೆಕ್ಷನ್ ಆಗಿದೆ ಅಲ್ಲ, ಇಲ್ಲೇ ನಿಮ್ ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಸಿಗ್ಬೋದು. ಆಮೇಲೆ ಟ್ರೈ ಮಾಡ್ತೀರಿ ಹನ್ನೆರಡು ಸಾವಿರದ ಏಳ್ನೂರು. ಎರಡಂತೂ ಆನ್ಸರ್ ನಿಮಗೆ ಸಿಕ್ಬಿಟ್ಟಿದೆ. ಓಕೆ, ಮಾರ್ಕೆಟ್ ಹಿಂಗಂತೂ ಓಪನ್ ಆಗಲ್ಲ ಸರ್, ಗ್ಯಾಪ್ ಅಪ್ ಕೂಡ ಆಗಬಹುದು ಅಥವಾ ಇವನ್ ಗ್ಯಾಪ್ ಡೌನ್ ಕೂಡ ಆಗಬಹುದು ಅಂತ ಲಾಜಿಕಲ್ ಥಿಂಕ್ ಮಾಡಬಹುದು. So look at here, gap up ಆಗಿದ್ರೆ ಮಾರ್ಕೆಟ್ ಅರೌಂಡ್ ಹನ್ನೆರಡು ಸಾವಿರದ ಒಂಬತ್ನೂರ ಆಯ್ತಾ, ಓಕೆ, ಅಥವಾ ಒಂಬತ್ನೂರ ನಲವತ್ತು ಆಯ್ತಾ. ಸೊ ಮಾರ್ಕೆಟ್ ಈಗ ಇಲ್ಲಿ ರಿಟೆಸ್ಟ್ ಮಾಡ್ತಾ, ರೆಡ್ ಕ್ಯಾಂಡಲ್ ಮಾಡ್ತಾ, ಕಂಟಿನ್ಯೂ ಟೈಮ್ ಪಾಸ್ ಮಾಡ್ತಾ ಎಂಡ್ ಆಫ್ the day ಈಗ ಹದಿಮೂರು ಸಾವಿರ ಕೂಡ ಹೋಗ್ಬೋದು. ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಕೂಡ ಮಾಡ್ದ. ಲುಕ್ here, ಹನ್ನೆರಡು ಸಾವಿರ ಏಳ್ನೂರ ಎಂಬತ್ತು ಓಪನ್ ಮಾಡಿದಾನೆ. ಮಾಡಿದ ಕೂಡಲೇ ಈ ಲೆವೆಲ್ ನ ಟೆಸ್ಟ್ ಮಾಡ್ತಾನೆ. ಈಗ ಅರ್ಲಿಯರ್ ಲೆವೆಲ್ ಡಿಸ್ಕಷನ್ ಮಾಡಿದ್ವಲ್ಲ ರೆಸಿಸ್ಟೆನ್ಸ್ ಲೈನ್ ಅಂತ, ಅದೇ ರೀತಿ ರಿಜೆಕ್ಷನ್ ಮಾಡ್ತಾ ಇಲ್ಲಿ ಬರಬಹುದು. ಅಥವಾ ನಿಮಗೆ ಹನ್ನೆರಡು ಸಾವಿರದ ಏಳ್ನೂರು ಕೆಳಗಡೆ ಮೊಮೆಂಟಮ್ ಅಥವಾ ಬ್ರೇಕ್ ಡೌನ್ ಸಿಕ್ಕರೆ this is a clear momentum to the down side level ಅಂತ ತಿಳ್ಕೋತೀರಿ. First target twelve thousand six hundred and twelve thousand five hundred ಎರಡೂ ಕೂಡ ಥಿಂಕ್ ಮಾಡಬಹುದು. Next go to the important stock analysis ಮಾಡೋದಿದೆ. ನಾಳೆ ಯಾವ ಯಾವ್ದಾದ್ರು ಮೊಮೆಂಟಮ್ ಆಗ್ಬೋದಾ? ಲುಕ್ ಅಟ್ here, ನೀನೇ ಡಿಸ್ಕಷನ್ ಏನ್ ಮಾಡಿದ್ವಿ ಅಸ್ತ್ರಲ್ಲಿ ಒಳಗಡೆ ಇವತ್ತು ಏನಾಗಿದೆ ಇಂಪಾರ್ಟೆಂಟ್ ಆಗಿ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಇದನ್ನ ವರ್ಟಿಕಲ್ ಸಾರಿ, ಇದು ಇನ್ವರ್ಟೆಡ್ ಹ್ಯಾಮರ್ ಪ್ಯಾಟರ್ನ್ ಪ್ರಕಾರ ಡಿಸ್ಕಷನ್ ಮಾಡಿದ್ವಿ. ಇನ್ವರ್ಟೆಡ್ ಹ್ಯಾಮರ್ ಕೂಡ ಸಕ್ಸಸ್ಫುಲ್ ಆಗಿದೆ. ನಾಳೆ ಇನ್ ಕೇಸ್ ಏನಾದ್ರು ಹದಿನಾಲ್ಕು ನೂರ ಮೂವತ್ತೈದರ ಮೇಲ್ಗಡೆ ಏನಾದ್ರು ಕಂಟಿನ್ಯೂ ಮೇಂಟೈನ್ ಮಾಡ್ತಾ ಇದ್ರೆ, this highest chance that market is started reversal from this location. Earlier zone ಈಗ ಸಪೋರ್ಟ್ ಆಗಿ ಕೆಲಸ ಆಗ್ತಾ ಇದೆ. You can buy on this one for target about fourteen seventy ಅಂತ ಮಾರ್ಕೆಟ್ ಈಗ ನೀಟಾಗಿ ಹೇಳ್ಕೊಡ್ತಾ ಇದೆ. This is top reversal pattern from the bottom ನೋಡ್ಕೊಂಡಿರ್ಬೋದು. Inverted hammer ಬಂದ್ಮೇಲೆ ಕನ್ಫರ್ಮೇಶನ್ ಕ್ಯಾಂಡಲ್ ಬರುತ್ತೆ. ಅವಾಗ ಟಾಪ್ ಬ್ರೇಕ್ ಆದ್ರೆ ಕಂಟಿನ್ಯೂ ಹೋಗೋದನ್ನ ಟ್ರೇಡ್ ಮಾಡಿರ್ತೀರಿ. Next go to the Apollo Hospital. Apollo Hospital ಏನಾಗಿದೆಪ್ಪ ಅಂದ್ರೆ ಟ್ರೆಂಡ್ ಲೈನ್ ನ ಬ್ರೇಕ್ ಡೌನ್ ಮಾಡುವ ಎಲ್ಲಾ ಸ್ಥಿತಿನ ಕಾಣ್ತಾ ಇದೆ. ಇದನ್ನೇ ನೀವು ಸ್ಮಾಲ್ ಟೈಮ್ ಫ್ರೇಮ್ ಆಂಗಲ್ ಇಂದ ನೋಡ್ಕೋಬಹುದು what it is look ನಾವು. ಸೊ ಇದನ್ನ ತರ್ಟಿ ಮಿನಿಟ್ ಸ್ವಿಚ್ ಮಾಡ್ಕೋತೀರಿ. ಮೂವತ್ತು ನಿಮಿಷದ ಪ್ರಕಾರ ಮಾರ್ಕೆಟ್ ಏನಾಗಿದೆ, ಬ್ರೇಕ್ ಡೌನ್ ಅಂತೂ ಆಗಿದೆ. ಇವತ್ತಿನ ಲೋ ಏನಾದ್ರು ಏಳು ಸಾವಿರದ ಮುನ್ನೂರು ಲೆವೆಲ್ ನ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಮಾಡ್ತಾ ಇದ್ರೆ, you can expect the market to continue for the next target about seven thousand two hundred. Next level swing ಅಲ್ಲೇ ನಮಗೆ ಕಾಯ್ತಾ ಇದೆ. Okay, let's go to the next stock here. Okay, next stock ಅಂತ ಇರೋದು ರಿಲಯನ್ಸ್ ಒಳಗಡೆ. ರಿಲಯನ್ಸ್ ಒಳಗೆ ನೋಡ್ಕೋತೀರಿ, ನಿನ್ನೆ ಡಿಸ್ಕಷನ್ ಪ್ರಕಾರ ಮಾಡಿದ್ವಿ. ಇವತ್ತು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಹೋಲ್ಡ್ ಮಾಡ್ಲೇಬೇಕು. ಮಾಡ್ಲಿಲ್ಲ ಮಾರ್ಕೆಟ್ ಸಖತ್ತಾಗಿ ಬೀಳುವ ಚಾನ್ಸಸ್ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಎನಿವೇ ಹದಿಮೂರ್ ನೂರ ಎಂಬತ್ ಮಾರ್ಕೆಟ್ ಹೋಲ್ಡ್ ಮಾಡಾಗಿದೆ. ಮಾರ್ಕೆಟ್ ಇವತ್ತಿನ ಟಾಪ್ ಏನಾದ್ರು ಬ್ರೇಕ್ಔಟ್ ಆಗಿ ಹೋಗ್ತಾ ಇದ್ರೆ, then you can continue to hold till fourteen thirty five level here. Anyway ಒಂದು ರೇಂಜ್ ಅಂತೂ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಮಾರ್ಕೆಟ್ ನಲ್ಲಿ. ಇದೊಂದು ಸಪೋರ್ಟ್ ಸ್ಟ್ರಾಂಗ್ ಆಯ್ತು ಅಂತ ಇವತ್ತು ಹೇಳಿದಾನೆ. ಮೇಜರ್ ಬ್ರೇಕ್ ಡೌನ್ ಕೂಡ ಇಲ್ಲಿ ಇರೋದ್ರಿಂದ we expect a market could be range about for some days. Otherwise top break ಆಗ್ತಾರೆ ಒಂದು ಆಂಗಲ್ ಇಂದ ಸ್ವಿಂಗ್ ಟ್ರೇಡ್ ಕೂಡ ಇಲ್ಲಿ ಯೂಸ್ ಮಾಡಬಹುದು. ಹೀರೋ ಮೋಟರ್ ಕಾರ್ಪ್ ನೋಡ್ಕೋತಿದ್ರಿ, ಮೇಜರ್ ಲೆವೆಲ್ ನ ಬ್ರೇಕ್ಔಟ್ ಮಾಡ್ಕೊಂಡ್ಬಿಟ್ಟು ಕ್ಲೋಸ್ ಆಗಿದೆ. This is a box breakout ಆಗಿರೋದ್ರಿಂದ ಈಗ ಬಾಕ್ಸ್ ಡಬಲ್ ಸೈಜ್ ಅಂತ ನೀವು ಡಿಸ್ಕಷನ್ ಮಾಡುವಂತ ಪ್ಲಾನ್ ಇದ್ರೆ ನಾಳೆ ಒಂದು ಪುಲ್ ಬ್ಯಾಕ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಪುಲ್ ಬ್ಯಾಕ್ ಆಗಿದ್ದು ಮಾರ್ಕೆಟ್ ಕಂಟಿನ್ಯೂ ಅಪ್ಸೈಡ್ ಕೂಡ ಹೋಗಬಹುದು in the coming days. Swing angle ಇಂದ ಮಾರ್ಕೆಟ್ ನಿಮಗೆ ಡಬಲ್ ಟಾರ್ಗೆಟ್ ಅಂದ್ರೂ ಕೂಡ ಐದ್ ಸಾವಿರ ಹತ್ರ ಹತ್ರ ಬರುವ ಚಾನ್ಸಸ್ ಹೆವಿ ಇದೆ. So let's go to the Coal India. Coal India structure ನೋಡ್ಕೋತೀರಿ. Market after the result ಸ್ವಲ್ಪ ತಿಳಿ ಆದಂಗೆ ಕಾಣುತ್ತೆ. ಬಾಟಮ್ ಅಲ್ಲಿ ಈಗ ಒಂದೀಗ like the resistance, like support trend line support ತಗೊಂಡೋಗಿದೆ. Volume ಸಖತ್ತಾಗಿ ಬಂದಿದೆ. ವಾಟ್ ಇದು ಸದ್ಯದ ಮಟ್ಟಿಗೆ ಇನ್ವರ್ಟೆಡ್ ಹ್ಯಾಮರ್ ಅಂತಾನ ಅನ್ಸಿದ್ರೆ ಮಾರ್ಕೆಟ್ ನಾಳೆ ಗ್ರೀನ್ ಕಲರ್ ಮಾಡ್ತಾ ಮಾಡ್ತಾ ಮುನ್ನೂರ ಎಂಬತ್ತೈದವರೆಗೂ ಬರಬಹುದು. ಅಂಡ್ ಕಂಟಿನ್ಯೂಷನ್ ಕೂಡ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟೇಷನ್ ಮಾಡಬಹುದು coming days till four hundred also. So ಚೆನ್ನಾಗಿದೆ ಸ್ಟ್ರಕ್ಚರ್ ನೋಡುವಂತ್ರ. ಅಂಡ್ ಭಾರತಿ ಏರ್ಟೆಲ್ ಕೂಡ ಒಂದು ಸಖತ್ತಾಗಿರುವ ಟರ್ನ್ ಶೋಕಾಸ್ ಮಾಡ್ತಾ ಇದೆ. ಅರ್ಲಿಯರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಈಗ ಕೂಡ ಸಪೋರ್ಟ್ ಆಗಿ ಕೆಲಸ ಮಾಡ್ತಾ ಇದೆ. ಹತ್ತೊಂಬತ್ ನೂರ ಹದಿನಾಲ್ಕರ ಮಾರ್ಕೆಟ್ ನಿಂತ್ಕೊಂಡಿದೆ. ಇದನ್ನ ಅವರ್ಲಿ ಪರ್ಸ್ಪೆಕ್ಟಿವ್ ನ ನೋಡಿದ್ರೆ market is about to give you a breakout and a momentum here. So ಈಗ ಬ್ರೇಕ್ಔಟ್ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ನಾಳೆ ಇವತ್ತಿನ ಟಾಪ್ ನೈನ್ಟೀನ್ ಟ್ವೆಂಟಿನ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ nineteen fifty and coming even nineteen sixty and above levels also.
So let's go to the Grasim. Grasim discussion ಮಾಡಿದ್ವಿ ಲೋವರ್ ಸ್ಟ್ರಕ್ಚರ್ ಆದ್ರೆ ಕೆಳಗಡೆ ಹೋಗೋದ್ ಬಗ್ಗೆ. ಬಟ್ ಮಾರ್ಕೆಟ್ ಇವತ್ತು ಸರ್ಪ್ರೈಸಿಂಗ್ಲಿ ಟರ್ನ್ ಮಾಡಿದೆ ಅಂಡ್ ಪಾಸಿಟಿವ್ ಇಲ್ಲಿ ಶೋಕಾಸ್ ಮಾಡುವ ಶೋಕಾಸ್ ತೋರಿಸ್ತಾ ಇದೆ. ಲುಕ್ ಅಟ್ here, market ಈಗ ಟಾಪ್ ಬ್ರೇಕ್ ಆಗಿದೆ. ಓಕೆ, ಕಳೆದ ಒಂದ್ ಎರಡು ಮೂರು ದಿನದ್ದು. ಸೊ ಈಗ ಮಾರ್ಕೆಟ್ ಟರ್ನ್ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ, ಸೊ ಎಸ್, ಇವತ್ತಿನ ಟಾಪ್ ಬ್ರೇಕ್ ಆಗ್ತಾ ಇದ್ರೆ ಎರಡ್ ಸಾವಿರದ ಏಳ್ನೂರ ಎಂಬತ್ತರ ಆಸ್ಪಾಸ್ ಬರುತ್ತೆ. Yes, you can continue to expect here two eight five zero also here. So anyway, ಇದ್ರೊಳಗಡೆ ಕೆಲವೊಂದು ಸ್ಟಾಕ್ ನಾನು ಡಿಸ್ಕಷನ್ ಮಾಡಿರೋದಿಲ್ಲ. ಅವ್ ಯಾವ್ದಾದ್ರು ಇದ್ರೆ ನೀವು ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರಿ, ಡೆಫಿನೆಟ್ಲಿ ಅದು ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಅಂಡ್ ಕೆಲವೊಮ್ಮೆ ಅಪ್ಡೇಟ್ಸ್ ಕೊಡ್ಲಿಕ್ಕೆ ಲೈಕ್ ಆಗಿರೋದಿಲ್ಲ, ಅದನ್ನ ಟೆಲಿಗ್ರಾಮ್ ಅಲ್ಲಿ ಕೂಡ ಟ್ರೈ ಮಾಡ್ತಾ ಇರ್ತೀನಿ. ಓಕೆ, ನಿಮ್ಗೆ ಡೌಟ್ಸ್ ಇದ್ರೆ Watsup ಮಾಡಿ. ಓಕೆ, ಇನ್ ಲೈವ್ ಅಲ್ಲಿ ಇನ್ ಕೇಸ್ ಏನಾದ್ರು ನಾನು ಫ್ರೀ ಇದ್ರೆ ಡೆಫಿನೆಟ್ಲಿ ರಿಪ್ಲೈ ಮಾಡೇ ಮಾಡ್ತೀನಿ. ಓಕೆ, ಮತ್ತೆ ಡೌಟ್ಸ್ ಗಳಿದ್ರೆ ಮೆಸೇಜ್ ಮಾಡಿರ್ತೀರಿ. ಇನ್ ಕೇಸ್ ಏನಾದ್ರು ಓಕೆ ಪ್ರಾಬ್ಲಮ್ ಅನ್ಸಿದ್ರೆ ವಿಡಿಯೋ ಒಳಗಡೆ, so do check here, because in laptop through recording ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.